ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತೊಂದು ಹೊಸದಾದಂಥ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿಯನ್ನು ನಾವು ಯಾವಾಗಲೂ ಮಾಡೋದಕ್ಕಾಗಲ್ಲ, ಯಾಕೆಂದರೆ ನಾನು ಇವತ್ತು ಮಾಡ್ತಾ ಇರುವಂಥ ರೆಸಿಪಿ ತೆಂಗಿನ ಸಿಂಗಾರದ ಇಂದ ಮಾಡುವಂತಹ ಒಂದು ಹಲ್ವಾವನ್ನು ಮಾಡ್ತಾ ಇದ್ದೀನಿ. ಹಲ್ವಾ ಅಂತ ಹೇಳ್ಬೋದು, ನಾವು ಲೇಹ್ಯ ಅಂತ ಕೂಡ ಹೇಳ್ಬೋದು. ಇದನ್ನು ಒಂದ್ಸಲ ಮಾಡಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡ್ಬೋದು. ನೋಡಿ, ಈ ಥರ ಇರುತ್ತೆ ತೆಂಗಿನಕಾಯಿಯ ಹೂವು ಇದು. ನಾನು ಇವತ್ತು ನಮ್ಮ ಮನೆಗೆ ತೆಂಗಿನ ಮರವನ್ನು ಹತ್ತಲಿಕ್ಕೆ ಅಂತ ಬಂದಿದ್ರು, ತೆಂಗಿನಕಾಯಿ ಕೊಯ್ಯೋದಕ್ಕೆ ಅಂತ. ಅವ್ರ ಹತ್ರ ನಾನು ಈ ತೆಂಗಿನ ಸಿಂಗಾರವನ್ನು ಕಿತ್ಸ್ಕೊಂಡೆ. ನಾನು ಯಾವಾಗಲೂ ತೆಂಗಿನಕಾಯಿ ಕೊಯ್ಯೋ ಹೊತ್ತಿಗೆ ಈ ಸಿಂಗಾರವನ್ನು ಒಂದಾದ್ರೂ ನಾನು ತೆಗೆಸ್ಕೊಳ್ತೀನಿ, ಯಾಕೆಂದರೆ ಇದು ತುಂಬ ಆರೋಗ್ಯಕರವಾದಂತಹ ಸಾಮಗ್ರಿ ಅಂತ ಹೇಳ್ಬೋದು. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸೊಂಟ ನೋವು ಇದ್ದವರಿಗೆ, ಬೆನ್ನು ನೋವಿಗೆಲ್ಲನೂ ತುಂಬ ಒಳ್ಳೆಯದು. ಹಾಗೆ ಈ ಇದರಿಂದ ಮಾಡುವಂತಹ ಈ ಲೇಹ್ಯವನ್ನು ಬಾಣಂತಿಯರಿಗೆ ಯಾವಾಗಲೂ ಕಂಪಲ್ಸರಿ ಕೊಡಲೇಬೇಕು ಅಂತ ನಮ್ಮ ಕಡೆ ಹೇಳ್ತಾರೆ. ಬಾಣಂತಿಯರಿಗೂ ಕೂಡ ಕೊಡ್ತಾರೆ, ಸಣ್ಣ ಮಕ್ಕಳಿಗೆ ಕೊಡ್ತಾರೆ. ತುಂಬ ಹೆಲ್ದಿ ಆದಂತಹ ಔಷಧಿ ಅಂತಲೂ ಕೂಡ ಹೇಳ್ಬೋದು ಇದು. ಇದನ್ನು ನಾನು ಯಾವ ರೀತಿಯಲ್ಲಿ ಮಾಡೋದು ಅಂತ ಕೂಡ ನಿಮಗೆ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಇದರಿಂದ ಆಗುವಂತಹ ಏನೇನು ಉಪಯೋಗಗಳು ಅನ್ನೋದನ್ನು ಕೂಡ ನಾನು ಮಾಡ್ತಾ ಮಾಡ್ತಾನೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ.
ನೋಡಿ ಫ್ರೆಂಡ್ಸ್, ಮಲೆನಾಡಿನಲ್ಲಿ ಈ ತರಹ ತೆಂಗಿನಕಾಯಿನ ತೆಗಿತಾರೆ. ಮರವನ್ನು ಹತ್ತಿ ತೆಂಗಿನಕಾಯಿನ ಕೆಳಗಡೆ ಬೀಳಿಸ್ತಾರೆ. ಎಳನೀರು ತೆಗೆಯೋದಿದ್ರೆ ಹಗ್ಗವನ್ನು ಕಟ್ಟಿ ಎಳನೀರನ್ನು ಕೆಳಗಡೆ ಇಳಿಸ್ತಾರೆ. ಇದು ತುಂಬಾ ಕಷ್ಟದಾದಂತಹ ಕೆಲಸ. ಇವಾಗೆಲ್ಲ ದೋಟಿಯಿಂದ ಕೂಡ ತೆಂಗಿನಕಾಯಿನ ತೆಗಿತಾರೆ, ಯಾಕೆಂದರೆ ಎಲ್ಲರಿಗೂ ಮರ ಹತ್ತಲಿಕ್ಕೆ ಆಗೋದಿಲ್ಲ ಅಂತ ಆ ಥರ ವಿಧಾನದಲ್ಲೂ ಕೂಡ ತೆಂಗಿನಕಾಯಿನ ತೆಗಿತಾರೆ. ನೋಡಿ, ಈ ತರಹ ಇರುತ್ತೆ ತೆಂಗಿನಕಾಯಿಯ ಸಿಂಗಾರ ಅಂತ ಹೇಳ್ತಾರೆ, ಹೂವು ಅಂತ ಹೇಳ್ತಾರೆ, ತೆಂಗಿನಕಾಯಿಯ ಕೊನೆ ಅಂತಲೂ ಕೂಡ ಹೇಳ್ತಾರೆ. ಇದು ಒಂದು ದಿವಸ ಇಟ್ಟರೆ ಈ ಥರ ಓಪನ್ ಆಗುತ್ತೆ. ಇದು ಇದು ಸ್ವಲ್ಪ ಬೆಳೆದಿದೆ, ಇದಕ್ಕಿಂತನೂ ತುಂಬ ಎಳೆದಾದಂತಹ ಸಿಂಗಾರ ಸಿಕ್ಕಿದ್ರೆ ಅದು ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಆದರೆ ಎಲ್ಲ ಟೈಮ್ನಲ್ಲೂ ನಮ್ಗೆ ಆ ಥರ ಎಳೆಯದಾದಂತಹ ಸಿಂಗಾರ ಸಿಗಲ್ಲ, ಯಾಕೆಂದರೆ ಅದು ಪೂರ್ತಿಯಾಗಿ ಓಪನ್ ಆಗಿರಲ್ಲ ಅಲ್ವ, ಆವಾಗ ನಮಗೆ ಅದು ಎಳೆಯದಾಗಿದೆಯೋ ಬೆಳೆದಿದೆಯೋ ಅಂತ ಗೊತ್ತಾಗಲ್ಲ. ನೋಡಿ, ಈ ಥರ ಇರುತ್ತೆ. ನೋಡೋದಕ್ಕೂ ಕೂಡ ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ಬೋದು. ಫುಲ್ ವೈಟ್ ವೈಟ್ ಆಗಿರುತ್ತೆ, ಮತ್ತು ತುಂಬ ಗೊಂಚಲು ಗೊಂಚಲಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಕಟ್ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಇದು ಸ್ವಲ್ಪ ಕಹಿಯಾದಂತಹ ಒಗರಾದಂತಹ ರುಚಿಯನ್ನು ಹೊಂದಿದೆ. ಇದು ನಾರ್ಮಲಾಗಿ ಹಾಗೆ ಹಸಿದಾಗಿ ತಿನ್ನೋದಕ್ಕೆ ಆಗಲ್ಲ ಇದು. ಇದನ್ನು ನಾವು ಬೇಯಿಸ್ಕೊಂಡು ಆ ನೀರನ್ನು ಕೂಡ ನಾವು ಉಪಯೋಗಿಸ್ತೀವಿ. ಇವಾಗ ಈ ಸಿಂಗಾರದ ಹೂವನ್ನು ನಾನು ಕಟ್ ಮಾಡ್ಕೋತೀನಿ. ಚಿಕ್ಕ ಚಿಕ್ಕದಾದಂತಹ ಪೀಸನ್ನು ಕಟ್ ಮಾಡಿಕೊಂಡು ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಇದು ತುಂಬ ಗಟ್ಟಿಯಾಗಿರುತ್ತೆ, ನಾರ್ಮಲಾಗಿ ಕೈನಲ್ಲೆಲ್ಲ ಕಟ್ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಗಟ್ಟಿಯಾದಂಥ ಹೂವಾಗಿರುತ್ತೆ. ಇದನ್ನು ನಾನು ಕತ್ರಿನಲ್ಲಿ ಈ ಥರ ಕಟ್ ಮಾಡ್ಕೋತೀನಿ, ಇಲ್ಲ ಚಾಕುದಿಂದ ಆದರೂ ಕಟ್ ಮಾಡ್ಕೊಳ್ಬೋದು. ಸಣ್ಣ ಸಣ್ಣ ಪೀಸನ್ನಾಗಿ ನಾವು ಕಟ್ ಮಾಡಿಕೊಂಡು ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಹಾಲು ಹಾಕಿ ಬೇಯಿಸಿದರೆ ತುಂಬ ದಿನಗಳ ಕಾಲ ಇಡೋದಕ್ಕೆ ಆಗಲ್ಲ. ಹಾಲು ಹಾಕದೇ ನೀರು ಹಾಕಿ ಬೇಯಿಸಿದರೆ ನಾವು ತುಂಬ ದಿನಗಳ ಕಾಲ ಇಡಬಹುದು. ನೋಡಿ, ಇವೆಲ್ಲ ನೋಡಿ ಚಿಕ್ಕ ಚಿಕ್ಕದಾದಂಥ ತೆಂಗಿನಕಾಯಿ ಅಂತಲೇ ಹೇಳ್ಬೋದು. ಅಂದರೆ ತೆಂಗಿನಕಾಯಿ ನೆಕ್ಸ್ಟ್ ಆಗತ್ತೆ ಇಲ್ಲಿ.
ಇವಾಗೆಲ್ಲ ಚಿಕ್ಕ ಚಿಕ್ಕದಾಗಿದೆ ನೋಡಿ, ನೀವು ನೋಡಬಹುದು, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದೆಲ್ಲ ತೆಂಗಿನಕಾಯಿ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಇವಾಗ ಆಲ್ಮೋಸ್ಟ್ ಒಂದು ಅರ್ಧದಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಒಂದು ಐದಾರು ಕಪ್ನಷ್ಟು ನಾನು ಈ ತೆಂಗಿನಕಾಯಿ ಹೂವನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಇರುತ್ತೆ. ಇದರಿಂದ ನಾವು ಏನಾದರೂ ಒಂದು ಒಳ್ಳೆಯ ಏನೋ ಪೇಂಟಿಂಗ್ ಕೂಡ ಮಾಡ್ಬೋದು ಆ ಹೊರಗಡೆ ಇರುವಂತಹ ಕವರ್ನಿಂದ. ನಾನು ಈಗಾಗಲೇ ಅದರಿಂದ ಮಾಡಿರುವಂಥ ಒಂದು ವಿಡಿಯೋವನ್ನು ಕೂಡ ಹಾಕಿದ್ದೀನಿ, ಪೇಂಟಿಂಗ್ ಮಾಡಿರೋದ. ನೋಡಿ, ಇವಾಗ ನಾನು ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೋತೀನಿ. ಒಂದು ಪಾತ್ರೆಯಲ್ಲಿ ಹಾಕಿ ಅದು ಮುಳುಗುವಷ್ಟು ನೀರನ್ನು ಕೂಡ ಹಾಕ್ಕೋತೀನಿ. ಆ ನೀರನ್ನು ನಾನು ವೇಸ್ಟ್ ಮಾಡಲ್ಲ, ಆ ನೀರನ್ನು ಹಾಕಿ ನೆಕ್ಸ್ಟ್ ನಾನು ಇದನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಕೊಳ್ತೀನಿ. ನೋಡಿ, ಇಷ್ಟು ನೀರನ್ನು ಹಾಕಿ ಇದನ್ನು ನಾನು ಬೇಯಿಸ್ಕೊಂಡೆ. ನೋಡಿ, ನಾನು ಕಟ್ ಮಾಡಿ ಒಂದು ಐದು ನಿಮಿಷನೂ ಆಗಿಲ್ಲ, ಆಗಲೇ ಸ್ವಲ್ಪ ಕಪ್ ಕಪ್ಪಾಗಿದೆ, ಅಂದರೆ ಒಗರಿರುತ್ತೆ ಅಂತ. ಹಾಗೆ ನಾನು ಇದ್ರ ಜೊತೆಗೆ ಅಂಜೂರವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಅಂಜೂರವನ್ನು ಕೂಡ ಬಿಸಿ ನೀರಿನಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅಂಜೂರನ್ನು ತುಂಬ ನುಣ್ಣಗೆ ರುಬ್ಬಬೇಕು ಅಂತ ಬಿಸಿ ನೀರಿನಲ್ಲಿ ನೆನೆಸಿಟ್ಕೊಳ್ತೀನಿ. ಹಾಗೆಯೇ ನೀವು ಯಾವುದೇ ಆದಂತಹ ಬೇರೆ ಬೇರೆ ಡ್ರೈ ಫ್ರೂಟ್ಸನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಅಂಜೂರ, ಒಣ ದ್ರಾಕ್ಷಿ, ಬಾದಾಮಿ ಇವಿಷ್ಟನ್ನು ಸೇರಿಸಿದ್ದೀನಿ. ಬೇಕಿದ್ದರೆ ನೀವು ಒಣ ಖರ್ಜೂರವನ್ನು ಕೂಡ ಸೇರಿಸ್ಕೊಳ್ಬೋದು, ಹಸಿ ಖರ್ಜೂರ, ಗೋಡಂಬಿ, ಪಿಸ್ತಾ, ಈ ಥರ ಯಾ ನಿಮಗೆ ಯಾವ ರೀತಿಯ ರೀತಿಯಾದಂತಹ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನೆಲ್ಲ ಸೇರಿಸ್ಕೊಳ್ಬೋದು. ನೋಡಿ, ಇವಾಗ ಎಷ್ಟು ಮೆತ್ತಗೆ ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ, ನೀವೇನೇ ನೋಡ್ಬೋದು. ತುಂಬ ಮೆತ್ತಗೆ ಬೆಂದಿದೆ ಇದು. ಇದು ನಾರ್ಮಲಾಗಿ ಹಾಗೇ ಬೇಯಿಸಿದರೆ ಚೆನ್ನಾಗಿ ಬೇಯಲ್ಲ, ಅದಕ್ಕೋಸ್ಕರ ಕುಕ್ಕರ್ನಲ್ಲಿ ಅಥವಾ ಈ ತರಹ ಬೇಯಿಸ್ಕೊಂಡ್ರೆ ತುಂಬ. ನೋಡಿ, ನೀರಿನ ಬಣ್ಣವನ್ನು ಕೂಡ ನೀವು ನೋಡ್ಬೋದು. ನೀರಿನ ಬಣ್ಣ ಕೂಡ ಒಗರು ಒಗರಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಅದೇ ನೀರನ್ನು ಸೇರಿಸ್ಕೊಂಡು ಮಿಕ್ಸಿನಲ್ಲಿ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಆದರೆ ಇದು ಸ್ವಲ್ಪ ಬಲ್ತಿರುವಂತಹ ಸಿಂಗಾರ ಆಗಿರೋದ್ರಿಂದ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ತುಂಬ ಎಳೆಯದಾದಂತಹ ಸಿಂಗಾರ ಆದರೆ ಸೋಸ್ಕೊಳ್ಬೇಕು ಅಂತ ಇರಲ್ಲ, ಇದರಲ್ಲಿ ಸ್ವಲ್ಪ ನಾರಿನ ಅಂಶ ಕೂಡ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಥರ ಜಾಲರಿನಲ್ಲಿ ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ಥರ ಸೋಸ್ಕೊಂಡೆ. ಈ ತರಹ ಇದರ ಹಾಲು ಅಂತಲೇ ಹೇಳ್ಬೋದು. ಹಾಲನ್ನು ತೆಕ್ಕೊಂಡೆ ನಾನು. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತೀರಾ ಅಷ್ಟು ಹಾಲನ್ನು ನೀವು ತೆಕ್ಕೊಳ್ಬೋದು. ತುಂಬ ನೀರನ್ನು ನಾನು ಸೇರಿಸಿಲ್ಲ, ಸ್ವಲ್ಪನೇ ನೀರನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ನಂತರ ಅದೇ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಬಾದಾಮಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಕಪ್ನಷ್ಟು ಬಾದಾಮಿಯನ್ನು ಹಾಕಿದ್ದೀನಿ. ಒಂದು ಕಪ್ನಷ್ಟು ಬಾದಾಮಿ ಮತ್ತು ಒಂದು ಹದಿನೈದು ಅಂಜೂರವನ್ನು ಕೂಡ ಸೇರಿಸಿದ್ದೀನಿ ಇಲ್ಲಿ. ನಿಮಗೆ ಸಿಹಿ ಬೇಕಿದ್ದರೆ ನೀವು ಬೆಲ್ಲವನ್ನು ಕೂಡ ಹಾಕ್ಕೋಬೋದು. ತುಂಬ ಸಿಹಿ ಏನು ನಾನಿಲ್ಲಿ ಹಾಕಿಲ್ಲ. ನಿಮಗೆ ಸಿಹಿ ಇಷ್ಟ ಆದರೆ ಕಲ್ಲು ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಬೋದು, ಬೆಲ್ಲವನ್ನು ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಒಣದ್ರಾಕ್ಷಿಯನ್ನು ಕೂಡ ಸ್ವಲ್ಪ ನೆನೆಸಿಟ್ಟು ಹಾಕಿದ್ದೀನಿ. ಒಣದ್ರಾಕ್ಷಿನಲ್ಲಿ ತುಂಬ ಧೂಳೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ತೊಳೆದು ನಾನು ಇದನ್ನು ಕೂಡ ಒಂದು ಕಪ್ನಷ್ಟು ಸೇರಿಸಿ ಇದೇ ಇದೇ ಈ ಹಾಲನ್ನೇ ಹಾಕಿ ನಾನು ಇದನ್ನು ರುಬ್ಕೊಳ್ತೀನಿ.
ತೆಂಗಿನಕಾಯಿಯ ಹೂವಿನಿಂದ ತೆಗೆದಂಥ ಹಾಲು ಇತ್ತಲ್ವ, ಅದನ್ನೇ ಹಾಕಿ ನಾನು ರುಬ್ಕೊಂಡೆ. ಹಾಗೆಯೇ ಸ್ವಲ್ಪ ಏಲಕ್ಕಿಯನ್ನು ಕೂಡ ನನಗೆ ಹಾಕೋದಕ್ಕೆ ಮೊದಲು ಮರೆತು ಬಿಡ್ತು. ಇವಾಗ ಇದು ಅರ್ಧ ರುಬ್ಬಿದ ನಂತರ ನಾನು ಏಲಕ್ಕಿಯನ್ನು ಕೂಡ ಸಿಪ್ಪೆ ಸಮೇತ ಹಾಕಿ ನಾನು ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ನೀವು ಕೇಸರಿಯನ್ನು ಕೂಡ ಸೇರಿಸ್ಕೊಳ್ಬೋದು, ಕೇಸರಿಯ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದು ಕೂಡ ನುಣ್ಣಗೆ ರುಬ್ಬಿ ಆಗಿದೆ ನೋಡಿ. ಇದು ಹಾಲು ಕೂಡ ಇಷ್ಟು ಉಳಿದಿದೆ. ಇವಾಗ ನಾನು ಒಂದು ಬಾಣಲೆಯಲ್ಲಿ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಚಮಚದಷ್ಟು ಆಕಳ ತುಪ್ಪವನ್ನೇ ಇಲ್ಲಿ ಸೇರಿಸ್ಬೇಕು. ಆಕಳ ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದಕ್ಕೋಸ್ಕರ ನಾವು ಯಾವುದೇ ಔಷಧವನ್ನು ಮಾಡೋ ಹೊತ್ತಿಗಾದ್ರೂ ಆಕಳ ತುಪ್ಪವನ್ನು ಸೇರಿಸಿ ಮಾಡಿದ್ರೇ ಒಳ್ಳೆಯದು. ನಂತರ ಈ ರುಬ್ಬಿರುವಂತಹ ಮಿಶ್ರಣವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಉಳಿದಂತಹ ತೆಂಗಿನ ಹೂವಿನ ಹಾಲನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಮಿಶ್ರಣವನ್ನು ಕೂಡ ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ನಾನಿಲ್ಲಿ ಒಂದು ಚಮಚದಷ್ಟು ಬೆಲ್ಲವನ್ನು ಸೇರಿಸಿದ್ದೀನಿ. ನಾನು ಹೇಳಿದೆ ಅಲ್ವ, ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ನೀವು ಜಾಸ್ತಿ ಬೆಲ್ಲವನ್ನು ಹಾಕ್ಕೊಳ್ಬೋದು. ಯಾಕೆಂದರೆ ಅಂಜೂರ, ದ್ರಾಕ್ಷಿಯಲ್ಲೆಲ್ಲ ಸಿಹಿ ಅಂಶ ಇರುತ್ತೆ ಅಂತ ನಾನು ಇಲ್ಲಿ ಒಂದೇ ಒಂದು ಚಮಚದಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಇದನ್ನು ನೀವು ಮಕ್ಕಳಿಗೆ ಕೊಡ್ಬೋದು. ಬಾಣಂತಿಯರಿಗಂತೂ ಇದನ್ನು ಕಂಪಲ್ಸರಿ ನಮ್ಮ ಕಡೆ ಕೊಟ್ಟೆ ಕೊಡ್ತಾರೆ. ಬೆಳಗ್ಗೆ ಒಂದು ಲೋಟ ಹಾಲಿನ ಜೊತೆಗೆ ಇದನ್ನು ಒಂದು ಚಮಚದಷ್ಟು ತೊಗೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಶಕ್ತಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಸೊಂಟ ನೋವು, ಬೆನ್ನು ನೋವಿಗೆಲ್ಲ ಇದು ಒಳ್ಳೆಯ ಔಷಧ ಅಂತ ಹೇಳ್ತಾರೆ. ಆಪ್ರೇಷನ್ ಆಗಿರುತ್ತೆ ಅಲ್ವಾ, ಯೂಟ್ರಸ್ ಆಪ್ರೇಷನ್ನು ಅಂಥವರಿಗೆಲ್ಲನೂ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಶಕ್ತಿದಾಯಕವಾಗಿರುವಂತಹ ಔಷಧ ಇದು. ಚಿಕ್ಕ ಮಕ್ಕಳಿಗೂ ಕೊಡ್ಬೋದು, ಯಾವುದೇ ವಯಸ್ಸಿನವರಿಗಾದ್ರೂ ನಾವು ಇದನ್ನು ಕೊಡ್ಬೋದು. ಆದರೆ ಇದು ಸ್ವಲ್ಪ ಹೀಟು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಲಿಮಿಟಲ್ಲಿ ಇದನ್ನು ಸೇರಿಸ್ಬೇಕಾಗತ್ತೆ. ತುಂಬ ಗರ್ಮಿಯಾದಂತಹ ಔಷಧ ಅಂತ ಹೇಳ್ತಾರೆ. ಗರ್ಮಿ ಅಂತಂದರೆ ಹೀಟ್ ಅಂತ ನಮ್ಮ ಕಡೆ ಹೇಳ್ತಾರೆ. ಅದಕ್ಕೋಸ್ಕರ ಈ ತರಹ ಔಷಧವನ್ನು ಒಂದು ಸಲ ಮಾಡಿ ನಾವು ಇಟ್ಕೊಂಡ್ರೆ ಒಂದು ತಿಂಗಳ ಕಾಲ ನಾವು ಇದನ್ನು ಕೆಡದಂತೆ ಇಟ್ಕೊಳ್ಬೋದು. ಯಾಕೆಂದರೆ ನಾವು ಇದಕ್ಕೆ ಹಾಲನ್ನು ಸೇರಿಸಿಲ್ಲ ಅಲ್ವಾ. ನೀವೇನಾದರೂ ಹಾಲನ್ನು ಸೇರಿಸಿ ಮಾಡಿದರೆ ಅದು ತುಂಬ ದಿನಗಳ ಕಾಲ ಇಡೋದಕ್ಕೆ ಬರೋದಿಲ್ಲ. ನೋಡಿ, ಇದು ಯಾವಾಗ ನಮಗೆ ಬೆಂದಿದೆ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ ಈ ಥರ ನೋಡಿ, ನಾವು ಆ ಸೌಟನ್ನು ನೇರವಾಗಿ ನಿಲ್ಲಿಸಿದರೆ, ನೇರವಾಗಿ ನಿಲ್ತು ಅಂತಾದರೆ ಇದು ಆಗಿದೆ ಅಂತ ಅರ್ಥ. ನಾನು ಯಾವಾಗಲೂ ಯಾವುದೇ ಸ್ವೀಟ್ ಮಾಡೋ ಹೊತ್ತಿಗೆ, ಹಲ್ವಾ ಈ ಥರ ಮಾಡೋ ಹೊತ್ತಿಗೆ ನಮಗೆ ಈ ತರಹ ಮಾಡಿದರೆ ಈಸಿಯಾಗಿ ಗೊತ್ತಾಗತ್ತೆ ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ ಫ್ರೆಂಡ್ಸ್. ಈ ಥರ ಮಾಡಿದರೆ ಈಸಿಯಾಗಿ ನಾವು ತಿಳ್ಕೊಳ್ಬೋದು ಯಾವಾಗ ಪಾಕ ಬಂದಿದೆ ಅಂತ. ನೋಡಿ, ಇವಾಗ ಆಗ್ತಾ ಬಂತು. ನಾನು ಇದನ್ನು ಯಾವುದೇ ರೀತಿಯಂಥ ಆದಂತಹ ನಾನು ಪ್ಲೇಟಲ್ಲಿ ಹಾಕಿ ಉಂಡೆ ತರಹ ಮಾಡೋದಾಗಲಿ ಅಥವಾ ನಾವು ಬರ್ಫಿ ತರಹ ಆಗಲಿ ಮಾಡ್ತಾ ಇಲ್ಲ. ಅದು ತುಂಬಾ ಹೊತ್ತು ಕಾಯಿಸಿದರೆ ಅಷ್ಟೇ ಆ ತರಹ ಆಗುತ್ತೆ. ನಾನಿದು ಒಂದೊಂದು ಸ್ಪೂನ್ ಹಾಗೆಯೇ ತಿನ್ನೋದಲ್ವ, ಅದಕ್ಕೋಸ್ಕರ ನಾನಿದು ಸ್ವಲ್ಪ ಜಾಮ್ ತರಹ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಲೇಹ್ಯ ಅಂತ ಹೇಳ್ತೀವಲ್ವ, ಅದಕ್ಕೋಸ್ಕರ ಬಾಣಂತಿಯರಿಗೂ ಕೂಡ ನೀವು ಮಾಡಿಕೊಡ್ಬೋದು ಫ್ರೆಂಡ್ಸ್. ನೀವು ಕೂಡ ಈ ತೆಂಗಿನ ಸಿಂಗಾರ ಸಿಕ್ಕಿದರೆ ನಿಮಗೆ ಖಂಡಿತ ಈ ರೆಸಿಪಿಯನ್ನು ಮಾಡಿ ನೋಡಿ, ಯಾವ ತರಹ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ತುಂಬ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಈ ಲೇಹ್ಯವನ್ನು ನೀವು ಮಾಡಿಕೊಂಡು ನೀವು ತಿನ್ನಿ, ಮನೆಯಲ್ಲಿರುವಂಥ ಮಕ್ಕಳಿಗೆ ಎಲ್ಲರಿಗೂ ಕೊಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಗಟ್ಟಿ ಆಗುತ್ತೆ ತಣ್ಣಗಾದ ನಂತರ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನಾನು ಇವಾಗ ಇದನ್ನು ಗಾಜಿನ ಬಾಟ್ಲಿಯಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.